ಕೇಂದ್ರ ಜುಮ್ಮಾ ಮಸೀದಿ ಬೆಳ್ಮ ರೆಂಜಾಡಿಯಲ್ಲಿ ಅಂತ್ಯವಿಶ್ರಮ ಪಡೆಯುತ್ತಿರುವ ಹಜರತ್ ಸೈಯದ್ ಅಬುಸ್ವಲ್ಲಿ ವಲಿಯುಲ್ಲಾಯವರ ಹೆಸರಿನಲ್ಲಿ ನಡೆಸಿಕೊಂಡು ಬರುವಂತಹ ಉರುಸ್ ಕಾರ್ಯಕ್ರಮ ಜನವರಿ 12ರಂದು ಆರಂಭಗೊಂಡಿದ್ದು, ಜನವರಿ 19ರವರೆಗೆ ಜಮಾಅತ್ ಅಧ್ಯಕ್ಷ ಬಿಆರ್ ಮೊಹಮ್ಮದ್ ಹನೀಫ್ ಅವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಬೆಳ್ಮ ಜುಮ್ಮಾ ಮಸೀದಿ ವಠಾರದಲ್ಲಿ ನಡೆಯಲಿದೆ ಎಂದು ಉರುಸ್ ಸಮಿತಿ ಕಾರ್ಯದರ್ಶಿ ಸಫೀರ್ ಯುಎ ತಿಳಿಸಿದ್ದಾರೆ. ಇವರು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಕಾರ್ಯಕ್ರಮದ ಪ್ರಯುಕ್ತ 8 ದಿನಗಳ ಕಾಲ ಧಾರ್ಮಿಕ ಮುಖಂಡರಿಂದ ಧಾರ್ಮಿಕ ಉಪನ್ಯಾಸ ಪ್ರತಿದಿನ ರಾತ್ರಿ 8:30ಕ್ಕೆ ನಡೆಯಲಿದೆ. ಜನವರಿ 17ರಂದು ಮದನಿಯ ಮಜ್ಲಿಸ್, ಜನವರಿ 18ರ ಶನಿವಾರ ರಾತ್ರಿ ನೂರೇ ಅಜ್ಮೀರ್ ಮಜ್ಲಿಸ್, ಜನವರಿ 19ರಂದು ಮಧ್ಯಾಹ್ನ ಮೊಹಮ್ಮದ್ ರಾಫಿ ಇಮಾಮಿ ಕಾಮಿಲ್ ಸಕಾಫಿ ನೇತೃತ್ವದಲ್ಲಿ ಮೌಲೂದ್ ಪಾರಾಯಣ, ಹಾಗೆಯೇ ಸಂಜೆ 5:30 ಗಂಟೆಗೆ ಸೌಹಾರ್ದ ಸಂಗಮ, ಅದೇ ದಿನ ರಾತ್ರಿ ಸೈಯದ್ ಜಲಾಲುದ್ದೀನ್ ಅಲ್ ಬುಖಾರಿ ತಂಗಲ್ ಅವರ ನೇತೃತ್ವದಲ್ಲಿ ಸ್ವಲ್ಲತ್ ಮಜ್ಲಿಸ್ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಕೊನೆಯ ದಿನ ಜನವರಿ 19ರ ಭಾನುವಾರ ಸಂಜೆ 5 ಗಂಟೆಯಿಂದ 7:30 ತನಕ ಮಹಿಳೆಯರಿಗೆ, ರಾತ್ರಿ ಪುರುಷರಿಗೆ ತುಬರುಕ್ ವಿತರಣೆ ನಡೆಯಲಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಬೆಳ್ಮ ಜುಮ್ಮಾ ಮಸೀದಿ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ಖತೀಬ್ ಮೊಹಮ್ಮದ್ ರಾಫಿ ಇಮಾಮಿ ಕಾಮಿಲ್ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರಹೂಫ್, ಎಂಎ ಅಬ್ದುಲ್ ರೆಂಜಾಡಿ ಉಪಸ್ಥಿತರಿದ್ದರು.
ಗಣ್ಯಾತಿ ವ್ಯಕ್ತಿಗಳ ಸಾಮಾಜಿಕ, ಲೌಕಿಕ, ಶೈಕ್ಷಣಿಕ, ಧಾರ್ಮಿಕ ಪ್ರತಿನಿಧಿಗಳನ್ನು ಆಹ್ವಾನಿಸಿ ಎಲ್ಲ ರೀತಿಯ ಸಮಾಚಾರ ಉಪದೇಶಗಳನ್ನು ನೀಡಿ ಊರಿನ ನಾಗರಿಕ ಹಾಗೂ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರುವಂತಹ ಮಾಹಿತಿಗಳನ್ನು ಸಮರ್ಪಿಸಿ ಧಾರ್ಮಿಕ ಶೈಕ್ಷಣಿಕ ಕ್ರಾಂತಿಗೆ ನಾಂದಿ ಹಾಡಲಿರುವಂತಹ ಒಂದು ಉತ್ತಮವಾದ ಕಾರ್ಯಕ್ರಮವಾಗಿದೆ ಬೆಳ್ಮ ರೆಂಜಾಡಿ ಮಕಾಮ್ ಉರೂಸ್. ದಿನಾಂಕ 12ರಂದು ನಿನ್ನೆ ಅಸಯ್ಯದ್ ಮೊಹಮ್ಮದ್ ಉವೈಸ್ ತಂಗಲ್ ರಿಂದ ಚಾಲನೆಗೊಂಡು ಪೇರೋಡ್ ಮೊಹಮ್ಮದ್ ಅಜ್ಹರಿ ಅವರಿಂದ ಪ್ರಭಾಷಣ ಮೂಲಕ, ಅದೇ ರೀತಿ ಮೊಹಮ್ಮದ್ ರಾಫಿ ಹಿಮಮಿ ಅಲ್ ಕಾಮಿಲ್ ಸಕಾಫಿ ಅವರಿಂದ ಉದ್ಘಾಟನೆಗೊಂಡಂತಹ ಉರೂಸ್ ಕಾರ್ಯಕ್ರಮ. ಮುಂದೆ ಹಲವಾರು ವೈವಿಧ್ಯಮಯ ಕಾರ್ಯಕ್ರಮಗಳು, ಸೌಹಾರ್ದ ಸಂಗಮಗಳು ನಡೆಯಲಿದ್ದು, ಪ್ರತ್ಯೇಕವಾಗಿ 13 ತಾರೀಕಿನಂದು ಲುಕ್ಮಾನುಲ್ ಹಕೀಂ ಸಕಾಫಿ ಪುಲ್ಲಾರ, ಅದೇ ರೀತಿ 14ನೇ ತಾರೀಕು ಅಬ್ದುಲ್ ರಜಾಕ್ ಅಬ್ರಾರಿ ಕಾಸರಗೋಡು, 15ನೇ ತಾರೀಕಿನಂದು ಮೊಹಮ್ಮದ್ ಹನೀಫ್ ನಿಜಾಮಿ ಕಾಸರಗೋಡು, 16ನೇ ತಾರೀಕು ಬಹು ಮೊಹಮ್ಮದ್ ರಾಫಿ ಅಲ್ ಹಿಮಮಿ ಕಾಮಿಲ್ ಸಕಾಫಿ ಅಯ್ಯಂಗೇರಿ, 17ನೇ ತಾರೀಕು ಉಸ್ತಾದ್ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ಇವರ ವತಿಯಿಂದ ಮದನಿಯ ಮಜ್ಲಿಸ್, 18ನೇ ತಾರೀಕು ಉಸ್ತಾದ್ ವಲಿಯುದ್ದೀನ್ ಫೈಜಿ ಅವರಿಂದ ನೂರೇ ಅಜ್ಮೀರ್ ಮಜ್ಲಿಸ್, 19ನೇ ತಾರೀಕು ಅಸರ್ ನಮಾಜಿನ ಬಳಿಕ ಮಕಾಮ್ ಜಿಯಾರತ್ ಯಾನೆ ಉರೂಸ್ ಮುಬಾರಕ್ ಬಹುಮಾನ್ಯರಾದ ಇರ್ಷಾದ್ ದಾರಿಮಿ ಮಿತ್ತಬೈಲ್ ಇವರಿಂದ ನಡೆಯಲಿದ್ದು, ಕೊನೆಗೆ ಸಮಾರೋಪ ಸಮಾರಂಭವೆಂದಂತೆ ಸೈಯದ್ ಜಲಾಲುದ್ದೀನ್ ಅಲ್ ಬುಖಾರಿ ತಂಗಳ್ ಮಲ್ಹರ್ ಇವರಿಂದ ಸ್ವಲಾತು ವಾರ್ಷಿಕಕ್ಕೆ ಚಾಲನೆಗೊಳ್ಳಲಿದೆ. ಹಾಗೂ ಇದರ ಜೊತೆಯಲ್ಲಿ ಸೌಹಾರ್ದ ಸಂಗಮ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರು, ವಿಧಾನಸಭಾ ಕ್ಷೇತ್ರದ ಸಭಾಧ್ಯಕ್ಷರು ಆದಂತಹ UT Khader sir ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಸರ್ ಅವರು, ಮತ್ತಿನ್ನಿತರ ಶೈಕ್ಷಣಿಕ ರಂಗದಲ್ಲಿ ಯೆನೆಪೋಯ ಅಬ್ದುಲ್ಲಾ ಕುಂಞಿ, ಫರಾದ್ ಯೆನೆಪೋಯ, UT Iftikhar ಮೊದಲಾದ ಗಣ್ಯಾತಿ ವ್ಯಕ್ತಿಗಳು, ಸಾಮಾಜಿಕ ರಂಗದಲ್ಲಿರುವಂತಹ ಹಲವಾರು ವ್ಯಕ್ತಿಗಳನ್ನು ಪ್ರತಿನಿಧಿಸಿಕೊಂಡು ಈ ಉರೂಸ್ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಅದೇ ರೀತಿ ಸಮಾರೋಪ ದಿನವಾದ ದಿನಾಂಕ 19/1/2025ರಂದು ಆದಿತ್ಯವಾರ ಸಂಜೆ ಉರೂಸ್ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಮಹಿಳೆಯರಿಗಾಗಿ ಅನ್ನ ಸಂತರ್ಪಣೆಯು ಅಸರ್ ನಮಾಜಿನ ಬಳಿಕವೂ, ಅದೇ ರೀತಿ ಪುರುಷರಿಗಾಗಿ ಸ್ವಲಾತ್ ಮಜಲಿಸಿನ ಬಳಿಕವೂ ನೀಡಲಿದೆ ಎಂದು.
ಪ್ರಕೃತಿಯಿಂದಲೂ ಮಾನವೀಯ ಸೌಹಾರ್ದತೆಯಿಂದಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಬಹಳ ಗುರುತಿಸಿಕೊಂಡಂತಹ ಗ್ರಾಮವಾಗಿದೆ ಬೆಳ್ಮ ರೆಂಜಾಡಿ ಗ್ರಾಮ ಎಂಬುದು. ಇಸ್ಲಾಮಿನ ಚರಿತ್ರೆಯನ್ನು ನಾವು ಗಮನಿಸುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕಾಲದಿಂದಲೇ ಪವಿತ್ರವಾದ ಇಸ್ಲಾಮಿನ ಪ್ರಚಾರಕ್ಕಾಗಿ ವಿಶ್ವದ ನಾನಾ ಕಡೆಗಳಿಗೆ ಪಲಾಯನಗೈದಂತಹ ಮಹಾನುಭಾವರು, ಔಲಿಯಾಗಳು ಇತಿಹಾಸದ ಪುಸ್ತಕಗಳಲ್ಲಿ ಧಾರಾಳವಾಗಿ ನಮಗೆ ಕಾಣಬಹುದು. ಅದೇ ರೀತಿ ಕೇರಳ ಹಾಗೂ ಕರ್ನಾಟಕದ ಭಾಗಗಳಿಗೆ ಪವಿತ್ರವಾದ ಇಸ್ಲಾಮಿನ ಪ್ರಚಾರಕ್ಕಾಗಿ ಲಕ್ಷದ್ವೀಪಿನಿಂದ ಹಲವಾರು ಸಯ್ಯಿದರು, ಔಲಿಯಾಗಳು, ಉಲಮಾ ವಿದ್ವಾಂಸರು ಕೇರಳ, ಕರ್ನಾಟಕ, ತಮಿಳುನಾಡಿನಂತಹ ರಾಜ್ಯಗಳಿಗೆ ಆಗಮಿಸಿ ಅವರು ಒಂದು ಊರನ್ನು ಕೇಂದ್ರೀಕರಿಸಿ ಪವಿತ್ರವಾದ ಇಸ್ಲಾಮಿನ ಪ್ರಚಾರದೊಂದಿಗೆ ಅಲ್ಲಿಯ ನಾನಾ ಧರ್ಮಗಳ ಸೌಹಾರ್ದತೆಯನ್ನು ಬೆಳೆಸಿ ಕಾಪಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಪವಿತ್ರವಾದ ಇಸ್ಲಾಮಿನ ಪ್ರಚಾರಕ್ಕಾಗಿ ಲಕ್ಷದ್ವೀಪಿನಿಂದ ಬಂದು ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ದೇರಳಕಟ್ಟೆ ಬೆಳ್ಮ ರೆಂಜಾಡಿ ಗ್ರಾಮದಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವಂತಹ ಮಹಾನುಭಾವರಾದ ಸಯ್ಯದ್ ಅಬೂ
ಈಗಾಗಲೇ ಇಂಟ್ರೊಡಕ್ಷನಲ್ಲಿ ಹೇಳಿದ ಹಾಗೆ 710 ವರ್ಷಗಳ ಇತಿಹಾಸ ಇರುವುದರಿಂದ ಇಲ್ಲಿ ಎರಡೂ ಧರ್ಮಗಳ ಒಂದು ಸೌಹಾರ್ದ ಏನಿದೆ ಅದು ಇದರಲ್ಲಿ ಅಡಗಿದೆ. ಯಾಕೆಂತ ಹೇಳಿದರೆ ಬೆಳ್ಮ ಪಳ್ಳಿಗೆ ಯೂಶ್ವಲಿ ತಮ್ಮ ಹರಕೆಯನ್ನು ಸಮರ್ಪಿಸಿ ಆ ಕಾರ್ಯಕ್ರಮವೇನಿದೆ, ಅವರ ಎಲ್ಲ ರೀತಿಯಾದಂತಹ ಪೆಳತ್ತಡಿ ಜಾತ್ರೆಗೆ ಹೋಗುವ ಭಂಡಾರ ಏನಿದೆ ಅದು ಸಾಗುವಾಗ ತಮ್ಮ ಗೌರವ ಸೂಚಕವಾದಂತಹ ಒಂದು ಸಮರ್ಪಣೆ ಏನಿದೆ ಅದು ಬೆಳ್ಮ ಪಳ್ಳಿಯಲ್ಲಿ ಸಮರ್ಪಿಸಿ ಅನಂತರ ಮುಂದೆ ಹೋಗಿ ಎಲ್ಲರಿಗೂ ಕೂಡ ಆಹ್ವಾನ ನೀಡಿ ಸರ್ವಧರ್ಮ ಸಮನ್ವಯ ಎಂಬ ಒಂದು ಸಾರಾಂಶವನ್ನು ಇಲ್ಲಿ ಎತ್ತಿ ಹಿಡಿಯುತ್ತೇವೆ.